ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ಕೋಲಾರ ಕೈ ಬಣ್ಣ ನಿಖಲ ಕೋಲಾರ ಮಾಡಲಿ ದಾಲಾಪುಚಿ ಏನು.
ದಕ್ಷಿಣ ಕನ್ನಡ ಜಿಲ್ಲೆಯ Bantwal ತಾಲೂಕಿನ ಕೇಪು ಗ್ರಾಮದಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ಕೋಳಿ ಅಂಕದ ಮೇಲೆ ಪೊಲೀಸರು ದಾಳಿ ಮಾಡಿ ನಿಲ್ಲಿಸಿದ್ದು, ಮತ್ತೆ ಪುತ್ತೂರು ಶಾಸಕ Ashok Rai ಅವರೇ ಜನರನ್ನ ಪ್ರಚೋದಿಸಿ ಮತ್ತೆ ಕೋಳಿ ಅಂಕವನ್ನ ಮುಂದುವರೆಸಿದ್ದಾರೆ. ಈ ನಿಟ್ಟಿನಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಸಹಿತ 17 ಜನರ ವಿರುದ್ಧ ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇತಿಹಾಸ ಪ್ರಸಿದ್ಧ ಕೇಪು ಶ್ರೀ ಉಳ್ಳಾಲ್ತಿ ಅಮ್ಮನವರ ಜಾತ್ರೆಯ ಪ್ರಯುಕ್ತ Bantwal ತಾಲೂಕಿನ ಕೇಪು ಗ್ರಾಮದ ಮುರಳೀಧರ ರೈ ಎಂಬವರ ಗದ್ದೆಯಲ್ಲಿ ಯಾವುದೇ ಅನುಮತಿ ಇಲ್ಲದೆ ಅಕ್ರಮವಾಗಿ ಕೋಳಿ ಅಂಕ ಆಯೋಜಿಸಲಾಗಿತ್ತು. ಮಾಹಿತಿ ಅರಿತ ವಿಟ್ಲ ಪೊಲೀಸ್ ನಿರೀಕ್ಷಕರು ತಮ್ಮ ತಂಡದೊಂದಿಗೆ ಸ್ಥಳಕ್ಕೆ ಧಾವಿಸಿದಾಗ ಅಲ್ಲಿ ನೂರಾರು ಜನರು ಹುಂಜೆಗಳೊಂದಿಗೆ ಜಮಾಯಿಸಿದ್ದರು. ಪೊಲೀಸರು ಜನರಿಗೆ ಕಾನೂನು ತಿಳುವಳಿಕೆ ನೀಡಿ ಅಲ್ಲಿಂದ ತೆರಳುವಂತೆ ಸೂಚಿಸಿದ್ದರು. ಆದರೆ ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಅಶೋಕ್ ಕುಮಾರ್ ರೈ ಪೊಲೀಸರ ಮಾತಿಗೆ ಕಿಮ್ಮತ್ತು ಕೊಡದೆ ಅಂಕ ಮುಂದುವರೆಸಿ ಎಂದು ಜನರನ್ನ ಪ್ರಚೋದಿಸಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಪೊಲೀಸರು ಬಂದರೆ ಯಾರೂ ಓಡಬೇಡಿ ಎಂದು ಕೋಳಿ ಅಂಕಕ್ಕೆ ಪ್ರಚೋದಿಸಿರುವುದಾಗಿ ತಿಳಿದು ಬಂದಿದೆ. ಇಲ್ಲಿ ಯಾವುದೇ ಜೂಜು ಇಲ್ಲ, ಇದು ಹರಕೆಯ ಕೋಳಿ ಅಂಕ ಎಂದು ಶಾಸಕರು ಹೇಳಿದ್ದಾರೆ.
ಮುಲ್ಪ ದಾಲ ಜೂಜಿಜ್ಜಿ, ಮುಲ್ಪ ದಾಲ ಬೇತೆ ವ್ಯವಸ್ಥೆ ದಾಲ ಇಜ್ಜೋ, ಪೂರ ಬರ್ಪಣೆ ಬಾರಿ ಧಾರ್ಮಿಕ ಒಂಜಿ ದಿಕ್ಕಾದ ಪನ್ಪುಣ ನಮ್ಮ ಪೊಲೀಸ್ ತಕ್ಲೆ ಪೂರ ಪಂತಿಂದು. ನಿಗ್ಲು 5 ಗಂಟೆ ಮಟ್ಟ ಕೋರಿ ಕಟ್ಲಿ ಒಂಜಿ 1.5 ಗಂಟೆ ಮುಲ್ಪ ಕುಲೋಂದೆಪ್ಪೆ
ಇದು ಗಿಡತ್ತೀರಿ.
ಓಡಿ ಕಡತೆ ಕಡತೆ ಬಾಯಿ ಪೋಪು ನಿಗ್ಲು ದಾಯ ಬಲಿ ಪುಣಿ ದಾಯ ಪೆಟ್ಟು ಮಾಡಿ ಪೆಟ್ಟು ಮಾಡಿ ನಿಂಚ
ಇಜ್ಜೆ ಫೋರ್ಸ್ ಬಂದಿರ್ ಫೋರ್ಸ್ ಬಂದಿರು ಕಾಲರ್ ಕೈವಾಡಿ, ಕಾಲರ್ ಕೈವಾಡಿ ಕೋಲಿಯಾಗ ಹುಡುಗಾಗ.
ಏನೇ ಏನು ಉಳ್ಳತ್ತ ನಿಗ್ಲು ನಿಗ್ಲು ಬಲಿ ಪಡ್ಚಿ ನಿಗ್ಲು ಇಂಚ ಕೋಲಾರ ಕೈ ಪಾಟಿ ಪಾಟಿ ಇಂಚ ಕೋಲಾರ ಅಧಿಕಾರ ಐತಿ. ಏನೇ ಕೋಲಾರ ಕೈ ಬಣ್ಣ ಅಧಿಕಾರ ಏನು ಉಳ್ಳತ್ತ? ಕೋಲಾರ ಕೈ ಬಣ್ಣ ನಿಗ್ಲ ಕೋಲಾರ ಮಾಡ್ಲಿ ದಾಲಾಪುಚಿ ಏನು ಉಳ್ಳತ್ತ? ಕಡ್ಲೆ ಕಡ್ಲೆ. ನಿಮ್ಮ ಅವರು ಯಾರು ನಿಮ್ಮ ಮೇಲ್ಗಡೆ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ, ಅವರಿಗೆ ಹೇಳಿ. ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ.
ಶಾಸಕರ ಬೆಂಬಲ ಸಿಗುತ್ತಿದ್ದಂತೆಯೇ ಅಲ್ಲಿ ಸೇರಿದ್ದ ಜನರು ಕಾನೂನು ಮೀರಿ ಕೋಳಿ ಅಂಕವನ್ನ ಆರಂಭಿಸಿದ್ದಾರೆ. ಕಣ್ಣೆದುರೇ ಕಾನೂನು ಉಲ್ಲಂಘನೆಯಾಗುತ್ತಿರೋದನ್ನ ಕಂಡ ಪೊಲೀಸರು ಕೂಡಲೇ ಕಾನೂನು ಪ್ರಕ್ರಿಯೆ ಆರಂಭಿಸಿದ್ದಾರೆ. ಪರಿಸ್ಥಿತಿ ಬಿಗಡಾಯಿಸುತ್ತಿರೋದನ್ನ ಕಂಡ ಪೊಲೀಸರು ಹೆಚ್ಚುವರಿ ಭದ್ರತೆಯೊಂದಿಗೆ ಫೀಲ್ಡ್ಗಿಳಿದು ಕೋಳಿ ಅಂಕವನ್ನ ತಡೆದಿದ್ದಲ್ಲದೆ ಇದರಲ್ಲಿ ಭಾಗಿಯಾದವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಕಣದಲ್ಲಿದ್ದ 22 ಹುಂಜೆಗಳು ಮತ್ತು ಅಂಕಕ್ಕೆ ಬಳಸುವ ಮಾರಕ ಕತ್ತಿಗಳನ್ನ ಸೀಸ್ ಮಾಡಲಾಗಿದೆ. ಈಗ ಕಾನೂನಿನ ಕುಡಿಕೆ ಬಿಗಿಯಾಗಿದೆ. ಸ್ಥಳದ ಮಾಲೀಕ ಮುರಳೀಧರ ರೈ ಪ್ರಚೋದನೆ ನೀಡಿದ ಆರೋಪದ ಮೇಲೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಸೇರಿದಂತೆ ಒಟ್ಟು 17 ಜನರ ವಿರುದ್ಧ ವಿಟ್ಲ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಹೊಸ ಭಾರತೀಯ ನ್ಯಾಯ ಸಂಹಿತೆ ಬಿಎನ್ಎಸ್ 2023 ಅಡಿಯಲ್ಲಿ ವಿವಿಧ ಕಲಂಗಳು ಮತ್ತು ಪ್ರಾಣಿ ಹಿಂಸೆ ತಡೆ ಕಾಯ್ದೆ 1960ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಚುರುಕುಗೊಳಿಸಲಾಗಿದೆ. ಜನಪ್ರತಿನಿಧಿಯೇ ಈ ರೀತಿ ಕಾನೂನು ಉಲ್ಲಂಘನೆಗೆ ಸಾಥ್ ಕೊಟ್ಟಿದ್ದು ಈಗ ಜಿಲ್ಲೆಯಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಗಿದೆ.
ಕೋಲಿ ಅಂಕ ನೋಡಿ, ಈ ಕೋಲಿ ಅಂಕ ಮಾಡೋದು ಇಲ್ಲಿ ಜೂಜಿಲ್ಲ.
ಇಲ್ಲಿ ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹೇಳಿದ್ದೇವೆ. ನಾವು ಒಂದು ಧಾರ್ಮಿಕ ಇದರಲ್ಲಿ ಒಂದು ದಿವಸ ಆದರೂ ಕೋಳಿ, 3 ದಿವಸ ಕೋಳಿ ಅಂಕ ಆಗ್ತಿತ್ತು. 3 ದಿವಸ ಬೇಡ, ಒಂದು ದಿವಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಇದು ಧಾರ್ಮಿಕದಲ್ಲಿ ಇಲ್ಲಿ ಯಾವುದೂ ಜೂಜುಗಳಿಲ್ಲ. ನೀವು ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ರೆ ನಿಮಗೆ ಈ ಊರಿನ ಆಚಾರ ವಿಚಾರಗಳು ಅಷ್ಟು ಗೊತ್ತಿಲ್ಲ, ನೀವು ಇದು ಮಾಡಲಿಕ್ಕಿಲ್ಲ.
ಹಾಂ, ಬಲ ಬಲ.
ನಾನು ಹೇಳುವವರಿಗೆಲ್ಲ ಹೇಳಿದ್ದೀನಿ.
ಹಾಂ, ಬಲ ಕಟ್ಟ.
ಇಷ್ಟು ಜನರಿಗೆ ನೀವು ಮೈಗೆ ಕೈ ಹಾಕಲಿಕ್ಕೆ ಯಾರಿಗೂ ಇಲ್ಲ. ನೀವು ಕೇಸು ಬುಕ್ ಮಾಡ್ಬೋದು ಅಷ್ಟೇ ಹೊರತು ನೀವು ಬೇರೆ ಏನು ಯಾರು ಮೈ ಕೈ ಹಾಕಿಲ್ಲ, ಯಾರು ಜೋರು ಮೈಗೆ ಕೈ ಹಾಕಿದ್ರೆ ತೊಂದರೆಗೆ ಆಗ್ತದೆ, ನೀವು ಇಟ್ಕೊಳ್ಳಿ.
ಇಲ್ಲ, ಇಲ್ಲಿವರೆಗೂ ನಾವು ಯಾರಿಗೂ ಮೈಗೆ ಹಾಕಿಲ್ಲ. ಇಲ್ಲ, ಯಾರಿಗೂ ನಾವು ಮೈಗೆ ಕೈ ಹಾಕಿಲ್ಲ. ಇಲ್ಲ, ನಾವು ಮೈಗೆ ಕೈ ಹಾಕಿಲ್ಲ ಸರ್ ಇದು.
ಮತ್ತೆ ಅವರು ಅವರ ಕೈಯಲ್ಲೆಲ್ಲ ಅದೆಲ್ಲ ಇಡ್ತದೆ. ಅದಕ್ಕೆ ನೀವು ಇದು ಮಾಡಿ, ನೀವು ಕೇಸು ಮಾಡಬೇಕಂತ ಯಾರಾದ್ರೂ ಇದ್ರೆ, ಮನಸ್ಸಿದ್ರೆ ಮಾಡಿ, ಆ ದೇವರು ನೋಡ್ಕೊಳ್ತಾರೆ. ಇವರೇನು ಕಲ್ವರು, ಕದಿಮರು, ಕಳ್ಳರು ಏನಲ್ಲ, ಜೂಜಾಡೋರಲ್ಲ. ಬೆಟ್ಟಿಂಗ್ ಎಷ್ಟು ನಡೀತದೆ? ಕುದುರೆ ಬೆಟ್ಟಿಂಗ್ ನಡೀತದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತದೆ. ಇಲ್ಲಿ ಏನು ಜೂಜಿಲ್ಲ. ಅವರು ಸಾಕಿದ ಕೋಳಿಯನ್ನು ಬಂದೊಂದು ಇಲ್ಲಿ ಆ ದೈವದ ಇದರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ನಿಮ್ಮನ್ನು ದೂರುದಿಲ್ಲ ನಾವು. ನಿಮ್ಮವರು ಯಾರು ನಿಮ್ಮ ಮೇಲ್ಗಡೆ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ, ಅವರಿಗೆ ಹೇಳಿ. ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ಇಲ್ಲಿ ನಾನು ಹೇಳ್ತೇನೆ ಸಬ್ ಇನ್ಸ್ಪೆಕ್ಟ್ರೆ, ನಿಮ್ಮನ್ನು ಕಳಿಸಿ ಇದು ಮಾಡೋದು ಬೇಡ. ನೀವು ಒಳ್ಳೆಯವರಿದ್ರೆ ಆಗಲ್ಲ, ನಿಮಗೆ ನಾವು ತೊಂದರೆ ಮಾಡುದಿಲ್ಲ.
ಹಾಗೆಲ್ಲ ಸರ್ ಇದು.
ಸುಮ್ಮನೆ ಇದನ್ನು ಇದು ಮಾಡ್ಕೊಳ್ಳೋದು ಬೇಡ. 5 ಗಂಟೆ ಒಳಗಡೆ ಕಟ್ಟಲಿ, ಮತ್ತೆ ಅವ್ರ ಮನೆಗೆ ಹೋಗ್ತಾರೆ.
ಹಾಗಲ್ಲ ಸರ್, ಇದು ಜೂಜಾಡೋದಿಲ್ಲ ಅಂದ್ರೆ ಕೂಡ Prevention to Cruelty to Animal Act, ಈ ಆಕ್ಟ್ ಪ್ರಕಾರ ಕೋಳಿಗಳನ್ನ ಹೊಡೆದಾಡ್ಲಿಕ್ಕೆ ಬಿಟ್ಟು ಕೋಳಿ ಕಟ್ಟ ಮಾಡೋದು ತಪ್ಪಾಗ್ತದೆ ಸರ್, ತಪ್ಪಾಗ್ತದೆ.
ಅದರಲ್ಲಿ ಬರುವುದಿಲ್ಲ, ಇದು ಕ್ರುಯಾಲಿಟಿಯಲ್ಲಿ ಬರುವುದಿಲ್ಲ.
ಕ್ರುಯಾಲಿಟಿ ಆಕ್ಟ್ ಅಲ್ಲಿ ತಪ್ಪಾಗ್ತದೆ. ಹಾಗಾಗಿ ಯಾರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಈ ಕ್ರುಯಾಲಿಟಿ ಟು ಅನಿಮಲ್ ಆಕ್ಟ್ ಕಾನೂನು ಉಲ್ಲಂಘನೆ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಯಾರು ಕೂಡ ಈ ಒಂದು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಖಂಡಿತವಾಗ್ಲೂ ಮಾಡಬಾರ್ದು.
ಕೇಳ್ಕೊಳ್ಳಿ, ಇದು ಇಲ್ಲಿದ್ದ ಬಂದ ಮಾಡೋದು ಕಾನೂನು ಉಲ್ಲಂಘನೆ ಕ್ರುಯಾಲಿಟಿ ಆಕ್ಟಲ್ಲಿ ಬರುವುದಿಲ್ಲ ಇದು ಸಬ್ ಇನ್ಸ್ಪೆಕ್ಟ್ರೆ. ಇದು ಬರುವುದು ಜೂಜಲ್ಲಿ ಮಾತ್ರ.
ಅಲ್ಲ ಅಲ್ಲ, ಹೌದು ಸರ್, ಜೂಜು ಮತ್ತೆ ಜೂಜಾಡಿದ್ರೆ ಅದು ಸೆಕ್ಷನ್ ಬರ್ತದೆ.
ಹೌದು, ಕಾನೂನಲ್ಲಿ ಜೂಜಿ ಇಲ್ಲ, ಜೂಜಲ್ಲಿ ಮಾತ್ರ ಬರುದು.
ಜೂಜಾಡೋದಿಲ್ಲ, ಜಸ್ಟ್ ಫೈಟಿಂಗ್ ಬಿಡ್ತಾ ಇದ್ದಾರೆ ಅಂತ ಅಂದ್ರೆ ಅದು Prevention of Cruelty to Animal Act ಈ ಕಾನೂನು ಕ್ರಮದಲ್ಲಿ ಅದು ತಪ್ಪಾಗ್ತದೆ.
ನೀವು ಆ ಫಸ್ಟ್ ನೋಟಿಸ್ ಅನ್ನು ನನಗೆ ಕೊಡಿ, ಮತ್ತೆ ನೋಡುವ.
ಹಾಗಾಗಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.